ಸರ್ ನಮಸ್ತೆ.
ನಮಸ್ತೆ ಹೇಳಿ ಸರ್.
ಈಗ ಅಪ್ಪು ಅವರ ಐವತ್ತನೇ ಬರ್ತ್ಡೇ ಬರ್ತಾ ಇದೆ ಸರ್, ಹೇಗೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ?
ಸರ್, ಇದು ಬಂದು Sam tours tours and travels ಕಡೆಯಿಂದ
ಓಕೆ.
ಡೆಕೋರೇಷನ್ ಮಾಡೋಕ್ಕೆ ಹೇಳಿದ್ದಾರೆ.
ಹಾಂ ಹಾಂ
ಐವತ್ತನೇ ವರ್ಷದ ಇರೋದ್ರಿಂದ ಸ್ವಲ್ಪ ವಿಶೇಷವಾಗಿ ಮಾಡೋಣ ಅಂತೇಳಿ ಮೊದಲೆಲ್ಲ ಈ ಥರ ಮಂಟಪ ಎಲ್ಲ ಎಲ್ಲ ಮಾಡಿಲ್ಲ, ಅವರು ನಮಗೆ ಫ್ರೀಡಮ್ ಕೊಟ್ಟಿದ್ದಾರೆ.
ಹಾಂ ಹಾಂ
ಅದರಿಂದ ನಾವೇನು ಮಾಡ್ತಾಯಿದ್ದೀವಿ, ಈಗ ಮಂಟಪ ಹಾಕಿ ಫ್ಲವರೆಲ್ಲ ಸ್ವಲ್ಪ ತುಂಬಾ ಚೆನ್ನಾಗಿ ಡೆಕೋರೇಷನ್ ಐವತ್ತನೇ ವರ್ಷದನ್ನ ಸ್ವಲ್ಪ ವಿಶೇಷ ಮಾಡಬೇಕು ಅಂತೇಳಿ ನಾವು ಪ್ರಯತ್ನ ಮಾಡಿ ಮಾಡ್ತಾಯಿದ್ದೀವಿ. ಇವಾಗ ತಾನೇ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಇದು ಕೆಲಸ ಮಾಡ್ತಾ ಮಾಡ್ತಾ ಸ್ವಲ್ಪ ಇನ್ನು ಪ್ಲ್ಯಾನ್ಗಳೆಲ್ಲ ಚೇಂಜ್ ಆಗ್ತಾ ಇರುತ್ತೆ. ಬಟ್ ತುಂಬ ವಿಶೇಷವಾಗಂತೂ ಇದ್ದೇ ಇರುತ್ತೆ.
ಓಕೆ ಸರ್, ಇನ್ನೊಂದರೆ ಇನ್ನೊಂದು ಎರಡು ದಿನ ಇದೆ, ಒಂದು ಅಥವಾ ಎರಡು ದಿನ.
ಹ್ಞೂ ಹ್ಞೂ
ಬಟ್ ಇವಾಗಲೇ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ ಅಂದರೆ ಒಂದು ದೊಡ್ಡ ಮಟ್ಟದಲ್ಲೇ ಮಾಡ್ತಾ ಇದ್ದೀರಾ ಅಂತ ಅನ್ಸುತ್ತೆ.
ದೊಡ್ಡ ಮಟ್ಟ ಅನ್ನೋದಕ್ಕಿಂತ ಸ್ವಲ್ಪ ಇವಾಗ ಅವರು ಗುಡಿಯಲ್ಲಿ ಇರಬೇಕಾಗಿತ್ತು ದೇವ್ರ ಥರ, ಅದೇ ಥರ ನಾವು ಮಂಟಪದಲ್ಲಿ ಅವ್ರನ್ನ ಗುಡಿಯಲ್ಲಿ ಇಟ್ಟು ಮಂಟಪದಲ್ಲಿ ಎಲ್ಲರೂ ಆ ಮಂಟಪದಲ್ಲಿ ರೆಡಿ ಇಟ್ಟು ದೇವ್ರು ಎಲ್ಲಿರ್ತಾರೆ ಹೇಳಿ, ಗುಡಿಯಲ್ಲಿ ಇರ್ತಾರಲ್ವ, ಅದೇ ಥರ ನಾವು ಅವ್ರನ್ನ ದೇವ್ರ ಸ್ಥಾನದಲ್ಲಿ ನೋಡೋದಕ್ಕೆ ಆಸೆಪಟ್ಟು ಆ ಥರ ಮಾಡ್ತಾಯಿದ್ದೀವಿ.
ಹೌದು. ಓ, ಈಗ ಮಂಟಪ ರೆಡಿ ಮಂಟಪ ರೆಡಿ ಆಗ್ತಾ ಇರೋದು.
ಇದು ಬರ್ತಾ ಬರ್ತಾ ನೋಡೋಣ, ಇನ್ನು ಚೆನ್ನಾಗಿ ಆಗ್ತಾನೆ. ನಾವು ಸ್ವಲ್ಪ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ ನಮಗೂ. ಕೆಲಸ ಪ್ಲ್ಯಾನು ಒಂದೇ ಟೈಮ್ ಮಾಡ್ಕೊಂಡು ಹೋದ್ರೂ ಗೊತ್ತಾಗಲ್ಲ, ಸ್ವಲ್ಪ ಏನು ಆ್ಯಡ್ ಮಾಡಬೇಕು ಏನು ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ, ಅದರಿಂದ ಮಾಡ್ತಾಯಿದ್ವಿ.
ಇದನ್ನು ನಿಮಗೆ ಇದನ್ನ ಹೊರತುಪಡಿಸಿದ್ರೆ ಅಪ್ಪು ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನಮಗೆ ಅಪ್ಪು ಅವರು ಅಂದರೆ ಯಾವಾಗಲೂ ವಿಶೇಷ, ಎಷ್ಟೋ ಜನಕ್ಕೆ ಆದರ್ಶ.
ಹಾಂ ಹಾಂ ಹಾಂ
ಜೊತೆಗೆ ಅವರು ಮಾಡಿರೋ ಕೆಲಸಗಳ್ನ ಪ್ರತಿಯೊಬ್ಬರು ನೆನೆಸ್ಬೇಕು ಅಂದಾಗ ಈ ಥರ ಕೆಲಸಗಳು ಮಾಡಿದಾಗ ಪ್ರತಿಯೊಬ್ಬರಲ್ಲೂ ಸ್ಫೂರ್ತಿ, ಅವರು ಪ್ರತಿಯೊಬ್ಬರಿಗೂ ಸ್ಫೂರ್ತಿ ಅಪ್ಪು ಅವರು. ಅದರಿಂದ ನಾವು ಸ್ವಲ್ಪ ನಮಗೆ ಸಿಕ್ಕಿರೋದನ್ನು ಅದೃಷ್ಟ ಅಂತೇಳಿ ಆ ಒಂದು ನಮಗೇನು ಸಿಕ್ಕಿದೆಯಲ್ಲ ಕೆಲಸ, ಅದನ್ನು ಸ್ವಲ್ಪ ವಿಶೇಷವಾಗಿ ಮಾಡೋಣ ಅಂತೇಳಿ ಈ ಕೆಲಸ ಮಾಡ್ತಾಯಿದ್ದೀವಿ ನೋಡಿ.
ಹಾಂ. ಅಂದರೆ ಸರ್ ಈಗ ಅವರು ತೀರೋಗಿ ಮೂರು ವರ್ಷ ಆಯಿತು.
ಹೌದು,
ಅಂದರೆ ಒಂದು ರೀತಿಯ ಅಂದರೆ ತಡ್ಕೊಳಕ್ಕಾಗಲ್ಲ ಅನ್ನೋ ಒಂದು ರೀತಿ.
ನಮಗೆ ಇಲ್ಲಿ ಬಂದಾಗೆಲ್ಲ ಒಂದು ಫೀಲ್ ಕಾಡ್ತಾನೆ ಇರುತ್ತೆ. ಇವರೆಲ್ಲ ಇರ್ತಾರೆ, ಹೋಗಿದ್ದಾರೆ, ನಮ್ಮಂಥವ್ರೆಲ್ಲರೂ ಆ ಥರ ಇಲ್ಲಿ ಸಮಾಜದಲ್ಲಿ ಎಂತೆಂಥ ಅನಾಚಾರ ಮಾಡೋರೆಲ್ಲ ಇರ್ತಾರೆ, ತುಂಬ ಒಳ್ಳೆಯವ್ರನ್ನೆಲ್ಲ ಬೇಗ ಕರ್ಕೊಂಬಿಡ್ತಾನಲ್ಲ ಅನ್ನೋ ಫೀಲ್ ಇಲ್ಲಿ ಬಂದಾಗೆಲ್ಲ ಕಾಡ್ತಾ ಇರುತ್ತೆ ನಮಗೆ. ಹಾಗಾಗಿ ನಾವು ಈಗ ದೇವರಲ್ಲಿ ಕೇಳ್ಕೊಳ್ಳೋದು ಒಂದೇ, ಇವಾಗ ಅವ್ರಿಗೆ ಆತ್ಮಕ್ಕೆ ಶಾಂತಿ ಕೊಟ್ಟು ಮತ್ತಷ್ಟು ಈ ಥರ ಜನಗಳನ್ನ ಅಪ್ಪು ಅಂಥವ್ರನ್ನ ಭೂಮಿ ಮೇಲೆ ಕಳ್ಸೋಕ್ಕೆ ಪ್ರಯತ್ನ ಮಾಡಪ್ಪ ಅಂತ ಕೇಳ್ಕೊಬೋದು ಅಷ್ಟೇ ಭಗವಂತನ ಹತ್ರ.
ಇನ್ನೊಂದ್ಸತಿ ಅಪ್ಪುನೇ ಬರಲಿ ಅಂತ ಸರ್.
ಇನ್ನೊಂದ್ಸಲ ಅಪ್ಪನೇ ಬರಲಿ ಅಂತ ಕೇಳ್ಕೋಬೇಕು. ಅದರಲ್ಲೂ ಅಣ್ಣವ್ರ ಮಗನಾಗೆ ಬರಲಿ, ಮತ್ತೊಬ್ಬರು ರಾಜ್ಕುಮಾರ್ ಬರಲಿ, ಈ ಥರ ಕೇಳ್ಕೊಬೋದು ನಾವು. ಅದನ್ನು ಬಿಟ್ಟು ಬೇರೆ ಏನು ಮಾಡೋಕ್ಕಾಗಲ್ಲ. ಭಗವಂತನಲ್ಲಿ ಕೇಳ್ಕೊಳ್ಳೋದು ಮತ್ತೊಬ್ಬರು ರಾಜ್ಕುಮಾರ್ ಬರಲಿ, ಮತ್ತೊಬ್ಬರು ಅಪ್ಪು ಬರಲಿ, ಅವರು ಸಮಾಜಮುಖಿ ಕೆಲಸಗಳು ಮತ್ತಷ್ಟು ಜಾಸ್ತಿ ಆಗಲಿ, ಅಂತ ಕೇಳಿಕೊಂಡು ನಾವು ಅವ್ರನ್ನ ನೆನಿಬೋದು ಅಷ್ಟೆ.
ಸರ್, ಇನ್ನೊಂದಂದರೆ ಅವರು ನಿಧನರಾದ್ಮೇಲೆ ಅವರು ಸಹಾಯಗಳು ತುಂಬ ಹೊರಗಡೆ ಬಂತು.
ಹೀಗೆ
ಅಂದರೆ ಅವ್ರು ಮುಂಚೆ ಯಾರಿಗೂ ಏನಾದ್ರು ಸಹಾಯ ಮಾಡಿದ್ರು ಹೇಳ್ಕೊತಾ ಇರಲಿಲ್ವಂತೆ.
ಸರ್ ಅದು ಹೇಳ್ತಾರಲ್ಲ ಸರ್, ಗಾದೆನೇ ಇದೆಯಲ್ಲ, ಎಲೆ ಮರೆ ಕಾಯಿ ಅಂತ. ಕೆಲವೊಬ್ರದ್ದು ಆ ಥರ ಅವ್ರು ಮಾಡಿರೋದು ಎಡಗೈಲಿ ಮಾಡಿದ್ದು ಬಲಗೈ ಗೊತ್ತಾಗಲ್ಲ ಅಂತಾರಲ್ಲ, ಆ ಥರದಲ್ಲಿ ಅಪ್ಪು ಅವರು ಮೊದಲಿಗರು ಕರ್ನಾಟಕದಲ್ಲಿ ನಮಗೆ ಗೊತ್ತಿರೋ ಥರ. ಹಾಗಾಗಿ ನಾವು ಅವ್ರಿಗೆ ಯಾವಾಗಲೂ ವಿಶೇಷ ಗೌರವ ಕೊಡಲೇಬೇಕು, ವಿಶೇಷವಾಗಿ ಅವ್ರನ್ನ ನೆನೀತಾನೇ ಇರಬೇಕು. ಮತ್ತಷ್ಟು ಈ ಯೂತ್ಸ್ ಏನಿದೆಯಲ್ಲ ಅವ್ರಿಗೆಲ್ಲ ಅವ್ರನ್ನ ಆದರ್ಶವಾಗಿ ಇಟ್ಕೊಂಡು ಬಾಳಿ ಬದುಕಿ ಭೂಮಿ ಮೇಲೆ ಅಂತಲೂ ನಾವು ಹೇಳ್ಬೋದು. ನಾವು ಕೂಡ ಅದೇ ಥರ ಬದುಕೋ ಪ್ರಯತ್ನ ಮಾಡಬೇಕು. ಅವ್ರು ಮಾಡಿರೋ ಒಳ್ಳೆ ಕೆಲಸಗಳ್ನ ಯಾವತ್ತೂ ನಾಲ್ಕು ಜನಕ್ಕೆ ತಿಳಿಸುವಂಥ ಕೆಲಸಗಳು ಆಗಬೇಕು, ಜೊತೆಗೆ ಅವ್ರ ಥರ ಬದುಕುವಂಥ ಪ್ರಯತ್ನನ ಎಲ್ಲರೂ ಮಾಡಬೇಕು ಅಂತ ನನ್ನ ಆಸೆ.
ಅವರ ವೈಯಕ್ತಿಕ ಜೀವನ ಬಿಟ್ಟು ಸಿನಿಮಾ ಜೀವನಕ್ಕೆ ಬಂದರೆ ಅವರು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದ್ದಾರೆ, ಫ್ಯಾಮಿಲಿ ಆಡಿಯನ್ಸ್ ನೋಡುವಂಥ ಸಿನಿಮಾಗಳನ್ನ ಮಾಡಿದ್ದಾರೆ. ಅದ್ರ ಬಗ್ಗೆ ಹೇಳೋದಾದ್ರೆ.
ಇವತ್ತಿನ ಕೆಲವೊಂದು ಸಿನಿಮಾಗಳು ನಿಮಗೆ ಗೊತ್ತಿದೆ, ಅಂಥದ್ರಲ್ಲಿ ಅವರು ಆಯ್ಕೆ ಮಾಡ್ಕೊಂಡಂಥ ಸಿನಿಮಾಗಳು ಕೆಲವೊಂದರಲ್ಲಿ ಸಮಾಜಕ್ಕೆ ಯಾವ ಥರ ಗೈಡ್ ಮಾಡಬೇಕು ಅಂತನ ಅವ್ರನ್ನ ಮೊದಲೇ ತಿಳ್ಕೊಂಡು ಪ್ರಿಪ್ರೇಷನ್ ಮಾಡಿಕೊಂಡೇ ಮಾಡಿದ್ದಾರೆ ಅಂತ ನಾವು ಅಂದ್ಕೊತೀವಿ. ಹಾಗಾಗಿ ಅವ್ರು ಯಾವಾಗಲೂ ವಿಶೇಷವಾಗಿಯೇ ಇರ್ತಾರೆ. ಸಿನಿಮಾಗಳಾಗ್ಬೋದು, ಅವ್ರ ವೈಯಕ್ತಿಕ ಜೀವನ ಆಗ್ಬೋದು, ಮತ್ತು ಏನೇ ಆಗಿರ್ಬೋದು, ಅವರು ಅಪ್ಪೋರು ಯಾವತ್ತೂ ಕರ್ನಾಟಕಕ್ಕೆ ಅಪ್ಪೋರೇ, ಅವ್ರನ್ನ ಬಿಟ್ಟರೆ ಬೇರೆ ಯಾರೂ ಇರಲ್ಲ. ಆ ಥರ ನನ್ನ ಅಭಿಪ್ರಾಯ.